ಆಡಂಬರದ ಗರ್ಭಗುಡಿಯ ಅವಶ್ಯಕತೆ ಇಲ್ಲವೆಂದು ತೆರೆದ ಬಯಲಿನಲ್ಲಿ ಆಕಾಶವನ್ನೇ ತನ್ನ ಚಪ್ಪರವನ್ನಾಗಿ ಮಾಡಿಕೊಂಡು ಸ್ವತಃ ತಾನಾಗಿಯೇ ಬಯಸಿ ಕುಳಿತ ಮಹಾಗಣಪತಿಯ ಪವಿತ್ರ ಕ್ಷೇತ್ರವೇ ಸೌತಡ್ಕ ಶ್ರೀ ಮಹಾಗಣಪತಿ ದೇವಾಲಯ. ಪ್ರಸಿದ್ಧ ಮಹಾಗಣಪತಿ ದೇವಾಲಯವಾದ ಈ ಸೌತಡ್ಕ ಗಣೇಶನ ಬಗ್ಗೆ ನೀವೀಗಾಗಲೇ ಸಾಕಷ್ಟು ಬಾರಿ ಕೇಳಿರಬಹುದು. ಆದರೆ ನಿಮಗೆ ಈ ಸೌತಡ್ಕ ಮಹಾಗಣಪತಿ ದೇವಾಲಯದ ಇತಿಹಾಸ ಗೊತ್ತಾ? ಈ ದೇವಾಲಯದಲ್ಲಿ ನೀಡುವ ಪ್ರಸಾದದ ವಿಶೇಷತೆ, ಹರಕೆಯ ಶ್ರೇಷ್ಠತೆ, ಪೂಜಾ ವಿಧಿ ವಿಧಾನಗಳ ಬಗ್ಗೆ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧರ್ಮಸ್ಥಳದ ಬಳಿ ಇರುವ ಸುಪ್ರಸಿದ್ಧ ಸೌತಡ್ಕ ಮಹಾಗಣಪತಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯವು ಕರ್ನಾಟಕದಲ್ಲಿ ಗಣೇಶನಿಗೆ ಅರ್ಪಿತವಾದ ಜನಪ್ರಿಯ ಹಿಂದೂ ದೇವಾಲಯವಾಗಿದೆ. ಇದು ಹಿಂದೂ ದೇವಾಲಯದ ಸಾಮಾನ್ಯ ಕಲ್ಪನೆಗೆ ಹೊಂದಿಕೆಯಾಗೋದಿಲ್ಲ, ಏಕೆಂದರೆ ಗಣೇಶನ ವಿಗ್ರಹವನ್ನು ರಕ್ಷಿಸಲು ಚಾವಣಿಯಿಲ್ಲ, ಬದಲಾಗಿ ಇದನ್ನು ತೆರೆದ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ. ಇದರ ಹಿನ್ನೆಲೆ ಹಚ್ಚ ಹಸಿರಿನಿಂದ ಕೂಡಿದ್ದು, ಮೇಲ್ಭಾಗದಲ್ಲಿ ನೀಲಿ ಆಕಾಶವು ಮಾಂತ್ರಿಕ ದೃಶ್ಯಾವಳಿಯನ್ನು ಒದಗಿಸುತ್ತದೆ. ಇದು ಗಣೇಶನ ಭಕ್ತರು ಪ್ರತಿದಿನ ಬಲಿಷ್ಠ ದೇವರನ್ನ ಪೂಜಿಸಲು, ಅವನ ಆಶೀರ್ವಾದವನ್ನು ಪಡೆಯಲು ಬರುವ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯವು ಮರೆಯಲಾಗದ ಅನುಭವವನ್ನು ನೀಡುತ್ತದೆ ಮತ್ತು ನಮ್ಮ ಭೇಟಿ ನೀಡಬೇಕಾದ ಪ್ರಮುಖ ದೇವಾಲಯ ಇದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅತ್ಯುತ್ತಮ ಸಿದ್ಧಿಕ್ಷೇತ್ರಗಳಲ್ಲಿ ಸೌತಡ್ಕವೂ ಒಂದು. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಇದನ್ನು ಮಹಾಗಣಪತಿ ಕ್ಷೇತ್ರ ಅಂತ ಕರೀತಾರೆ. ಸ್ಥಳೀಯರಿಗೆ ಈ ದೇವಸ್ಥಾನ ತಿಳಿದಿದ್ದರೂ ದೇಶದ ಉಳಿದ ಭಾಗಗಳಲ್ಲಿ ಇದು ಅಷ್ಟು ಪ್ರಸಿದ್ಧಿಯಾಗಬೇಕು ಅಷ್ಟು ಪ್ರಸಿದ್ಧಿ ಆಗಿಲ್ಲ. ಈ ದೇವಸ್ಥಾನವು ಪ್ರತಿಯೊಬ್ಬ ಭಕ್ತರಿಗೂ ಪೂಜ್ಯ ಆನೆ ತಲೆಯ ದೇವರನ್ನ ಪ್ರಾರ್ಥಿಸಲು, ಪೂಜಿಸಲು ಸಮಾನ ಅವಕಾಶವನ್ನು ಒದಗಿಸುತ್ತದೆ. ದೇಶದಲ್ಲಿ ನೀವು ನೋಡುವ ಇತರ ದೇವಾಲಯಗಳಿಗೆ ಹೋಲಿಸಿದರೆ ಇದು ಸರಳವಾಗಿದೆ. ಇಲ್ಲಿ ಕೆತ್ತನೆಗಳು, ಸಂಕೀರ್ಣ ವಾಸ್ತುಶಿಲ್ಪ, ವಿಶಿಷ್ಟ ಲಕ್ಷಣಗಳು ದೇವಾಲಯವನ್ನು ಭವ್ಯ ತಾಣವನ್ನಾಗಿ ಮಾಡುತ್ತವೆ. ಸೌತಡ್ಕ ದೇವಾಲಯದ ಸೌಂದರ್ಯವು ಅದರ ಸರಳತೆಯಲ್ಲೇ ಇದೆ. ಗಣೇಶನ ವಿಗ್ರಹದ ಬಳಿ ತೆಳುವಾದ ಕಂಬಗಳ ಸುತ್ತಲೂ ಅನೇಕ ಗಂಟೆಗಳನ್ನು ಕಟ್ಟಿರುವುದನ್ನು ನೀವು ಕಾಣಬಹುದು. ಭಕ್ತರು ಏನಾದರೂ ಹರಕೆಯನ್ನು ಕಟ್ಟಿದಾಗ ದೇವರಿಗೆ ಈ ಗಂಟೆಗಳನ್ನು ಸಲ್ಲಿಸ್ತಾರೆ. ಸೌತಡ್ಕ ಸ್ಥಳ ಪುರಾಣದ ಪ್ರಕಾರ ರಾಜಮನೆತನದಿಂದ ಪೂಜಿಸಲ್ಪಟ್ಟ 800 ವರ್ಷಗಳಷ್ಟು ಹಳೆಯದಾದ ಗಣಪತಿ ದೇವಾಲಯವು ಒಮ್ಮೆ ಶತ್ರುಗಳಿಂದ ನಾಶವಾಗುತ್ತೆ. ದೇಗುಲದಲ್ಲಿದ್ದ ಗಣಪತಿಯ ಸುಂದರ ಮೂರ್ತಿಯನ್ನ ಶತ್ರುಗಳು ಧ್ವಂಸ ಮಾಡಬಾರದೆಂಬ ಉದ್ದೇಶದಿಂದ ಸ್ಥಳೀಯ ದನ ಕಾಯುವವರು ಅದನ್ನ ಕೊಂಡೊಯ್ದು ಸೌತೆಕಾಯಿಯನ್ನ ಹೇರಳವಾಗಿ ಬೆಳೆಯುತ್ತಿದ್ದ ಜಾಗದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರಂತೆ. ತುಳುವಿನಲ್ಲಿ ಸೌತೆ ಎಂದರೆ ಸೌತೆಕಾಯಿ ಮತ್ತು ಅಡ್ಕ ಅಂದರೆ ವಿಶಾಲವಾದ ಬಯಲು. ಹೀಗಾಗಿ ಈ ಸ್ಥಳವನ್ನ ಸೌತಡ್ಕ ಎಂದು ಕರೆಯಲಾಯಿತು. ಸ್ಥಳೀಯ ರೈತರು ಸೌತೆಕಾಯಿಯ ದೊಡ್ಡ ಬೆಳೆಗಳನ್ನು ಕೊಯ್ಲು ಮಾಡಿದರು. ಇದು ಗಣಪತಿಯ ಆಶೀರ್ವಾದವೆಂದು ನಂಬಿದ ಅಲ್ಲಿನ ರೈತರು ತಮ್ಮ ಮೊದಲ ಸೌತೆಕಾಯಿ ಫಸಲನ್ನ ಗಣೇಶನಿಗೆ ಅರ್ಪಿಸಿದರು. ಇಂದಿಗೂ ಇಲ್ಲಿ ಗಣೇಶನ ಪೂಜೆಯಲ್ಲಿ ಸೌತೆಕಾಯಿಯನ್ನ ಅರ್ಪಿಸಲಾಗುತ್ತೆ. ಕೆಲ ವರ್ಷಗಳ ಹಿಂದೆ ಭಕ್ತಾದಿಗಳು ಮಹಾಗಣಪತಿಗೆ ಭವ್ಯವಾದ ಮಂದಿರವನ್ನ ಕಟ್ಟುವ ಸಲುವಾಗಿ ಜ್ಯೋತಿಷ್ಯಗಳನ್ನ ಕರೆಸಿ ಅಷ್ಟಮಂಗಳ ಪ್ರಶ್ನೆಯನ್ನ ಕೇಳಿದಾಗ ಗಣಪತಿಗೆ ಇಲ್ಲಿ ಯಾವುದೇ ದೇವಾಲಯದಲ್ಲಿ ಕೂರಲು ಇಷ್ಟವಿಲ್ಲ, ಅವನಿಗೆ ಈ ವಿಶಾಲವಾದ ಬಯಲಿನಲ್ಲಿ ನೀಲಿ ಆಕಾಶದ ಕೆಳಗೆ ಕುಳಿತೇ ಭಕ್ತರನ್ನ ಹರಸುವುದು ಇಷ್ಟವೆಂದು ತಿಳಿಯುತ್ತೆ. ಅಂದಿನಿಂದ ಇಲ್ಲಿ ಗಣೇಶನಿಗೆ ಗೋಪುರ ಅಥವಾ ದೇವಾಲಯವನ್ನ ನಿರ್ಮಿಸುವ ಆಸೆ ಕೈಬಿಡಲಾಯಿತು. ಎಂದಿಗೂ ಸೌತಡ್ಕದ ಹಸಿರು ಪರಿಸರದಲ್ಲಿ ಭಗವಂತ ಭವ್ಯವಾಗಿ ಕುಳಿತು ತನ್ನ ಭಕ್ತರನ್ನ ವಾರದ 7 ದಿನವೂ ದಿನದ 24 ಗಂಟೆಯೂ ಅನುಗ್ರಹಿಸುತ್ತಾನೆ. ಯಾವುದೇ ರೀತಿಯ ಧರ್ಮ ಜಾತಿಯ ತಾರತಮ್ಯವಿಲ್ಲದೆ ಭಗವಂತನ ಸೇವೆಯನ್ನ ಇಲ್ಲಿ ನಾವು ನೋಡಬಹುದು. ಇನ್ನು ಶ್ರೀ ಕ್ಷೇತ್ರ ಸೌತಡ್ಕವು ಧರ್ಮಸ್ಥಳದಿಂದ ಕೆಲವೇ ಕಿಲೋಮೀಟರ್ ಅಂತರದಲ್ಲಿದ್ದು, ಧರ್ಮಸ್ಥಳ ಯಾತ್ರೆಯನ್ನು ಕೈಗೊಂಡಾಗ ನಾವು ಸೌತಡ್ಕ ಮಹಾಗಣಪತಿಯ ದೇವಾಲಯ ದರ್ಶನವನ್ನ ಮಾಡುವುದು ತುಂಬ ಉಚಿತವಾಗಿದೆ. ಈ ದೇವಾಲಯದಲ್ಲಿ ವಿವಿಧ ರೀತಿಯ ಸೇವೆಗಳನ್ನು ಮಾಡಬಹುದು. ಉದಾಹರಣೆಗೆ ಅವಲಕ್ಕಿ ಪಂಚಕಜ್ಜಾಯ ಸೇವೆಯನ್ನು ದೇವಾಲಯದಲ್ಲಿ ನಿಯಮಿತವಾಗಿ ನಡೆಸಲಾಗುತ್ತೆ. ಇದು ಬೇಯಿಸಿದ ಅಕ್ಕಿ, ತೆಂಗಿನಕಾಯಿ, ಬಾಳೆಹಣ್ಣು, ಎಳ್ಳು, ಜೇನುತುಪ್ಪ ಮತ್ತು ಬೆಲ್ಲದ ಮಿಶ್ರಣವನ್ನು ಒಳಗೊಂಡಿರುತ್ತೆ. ಈ ಸೇವೆಯನ್ನು ಮಾಡುವ ಯಾರಾದರೂ ದೇವಾಲಯದ ಆವರಣದ ಬಳಿ ಇರುವ ಹೇರಳವಾಗಿರುವ ಹಸುಗಳೊಂದಿಗೆ ಪ್ರಸಾದವನ್ನು ಹಂಚಿಕೊಳ್ಳಬೇಕು. ಇನ್ನೊಂದು ಪೂಜೆ ಮುಡುಪ ಸೇವೆ. ಇಲ್ಲಿ ಗಣೇಶನ ಪ್ರತಿಮೆಯನ್ನು ಅಪ್ಪಂನಿಂದ ಮುಚ್ಚಲಾಗುತ್ತೆ. ಭಕ್ತರು ದೇವಾಲಯದ ಆವರಣದಲ್ಲಿರುವ ಕೌಂಟರ್ಗಳಿಂದ ಆ್ಯಪ್ ಅನ್ನು ಖರೀದಿಸಬಹುದು. ಇದು ನೀಡುವ ಮುಖ್ಯ ಪ್ರಸಾದವಾಗಿದೆ. ಮುಡುಪ ಸೇವೆ ಈ ದೇವಾಲಯದಲ್ಲಿ ಸಾಕಷ್ಟು ಜನಪ್ರಿಯ. ದೇವಾಲಯದ ಸಿಬ್ಬಂದಿ ಪ್ರತಿದಿನ ಅಪ್ಪಮನ್ನು ತಯಾರಿಸ್ತಾರೆ. ದೈನಂದಿನ ಪೂಜೆಗಳು 3 ಬಾರಿ ನಡೆಯುತ್ತೆ. ಬೆಳಗ್ಗೆ 7:15ಕ್ಕೆ, ಮಧ್ಯಾಹ್ನ 12:15ಕ್ಕೆ ಹಾಗೂ ಸಂಜೆ 7ಕ್ಕೆ. ಪೂಜೆ ಆರತಿಗಾಗಿ ದೇವಸ್ಥಾನಕ್ಕೆ ಮುಂಚಿತವಾಗಿ ತಲುಪೋದು ಉತ್ತಮ. ಇದರಿಂದ ನೀವು ಏನನ್ನ ಕಳೆದುಕೊಳ್ಳಬಾರದು, ದೈವಿಕ ಅನುಭವವನ್ನು ಪಡೆಯಬೇಕು ಅನ್ನೋದು ಎಲ್ಲರ ಇಚ್ಛೆಯಾಗಿದೆ. ಸೌತಡ್ಕ ಮಹಾಗಣಪತಿಯ ದೇವಸ್ಥಾನದ ಚಿಕ್ಕದಾದ ಮಾಹಿತಿಯನ್ನು ಸರಳವಾಗಿ ತಿಳಿಸಿಕೊಡುವ ಪ್ರಯತ್ನ ಇದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.